ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಇಂದು mahabharata ದ 75ನೇ ಎಪಿಸೋಡ್. ಪಾಂಡವರು ವನವಾಸದಲ್ಲಿದ್ದ ಸಮಯದಲ್ಲಿ ದ್ವೈತವನದಲ್ಲಿ ತಂಗಿದ್ದರು. ಪಾಂಡವರಿಗೆ ತನ್ನ ವೈಭೋಗವನ್ನು, ತನ್ನ ಅದೃಷ್ಟದ ದಿನಗಳನ್ನು ತೋರಿಸುವುದಕ್ಕಾಗಿ duryodhana ನು ತನ್ನ ಸೇನೆಯೊಂದಿಗೆ ಪಾಂಡವರು ತಂಗಿದ್ದ ದ್ವೈತವನಕ್ಕೆ ಹೋಗುತ್ತಾನೆ ಹಾಗೂ ಅಲ್ಲಿದ್ದ ಸರೋವರದ ಬಳಿ ಕ್ರೀಡಾ ಮಂದಿರವೊಂದನ್ನು ನಿರ್ಮಿಸಲು ಹೋಗುತ್ತಾನೆ. ಆಗ duryodhana ನ ಅಹಂಕಾರವನ್ನು ಕಂಡು ಕೋಪಗೊಂಡ ಗಾಂಧರ್ವರು duryodhana ನ ಸೇನೆಯ ಮೇಲೆ ಯುದ್ಧ ಮಾಡಲು ಮುಂದಾಗುತ್ತಾರೆ ಮತ್ತು ಯುದ್ಧದ ಪರಿಣಾಮವಾಗಿ ಅವರು ಹಸ್ತಿನಾಪುರದ ಸೇನೆಯನ್ನು ಬೇಗನೆ ಸೋಲಿಸುತ್ತಾರೆ. ನಂತರ duryodhana, ದುಶ್ಯಾಸನ ಸೇರಿದಂತೆ ಮುಂತಾದವರನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳುತ್ತಾರೆ. duryodhana ನ ಪರಿಸ್ಥಿತಿಯನ್ನು ನೋಡಲಾಗದೆ ಪಾಂಡವರು ಹೋಗಿ duryodhana ನನ್ನು ಗಾಂಧರ್ವರಿಂದ ಬಿಡಿಸುತ್ತಾರೆ. ನಾನು ಪಾಂಡವರಿಗೆ ಅವಮಾನ ಮಾಡಲೆಂದು ಇಲ್ಲಿಗೆ ಬಂದರೆ ತನಗೇ ಅವಮಾನವಾಯಿತೆಂದು ಏಕಾಂತ ಸ್ಥಳವೊಂದರಲ್ಲಿ ಹೋಗಿ ದುಃಖಿಸುತ್ತಾ ಕುಳಿತ. duryodhana ನಿಗೆ ಕಾಲ ಸರಿದದ್ದೇ ತಿಳಿಯಲಿಲ್ಲ. ಇದ್ದಕ್ಕಿದ್ದಂತೆ Karna ನ ಧ್ವನಿ ಕೇಳಿಸಿತು. ಆಗ Karna ನು ಹೇಳುತ್ತಾನೆ, duryodhana, ಅದೃಷ್ಟವಶಾತ್ ನೀನು ಪಾಂಡವರನ್ನು ಸೋಲಿಸಿ ಬಂದೆ. ನಾವು ಮತ್ತೆ ಭೇಟಿಯಾಗುತ್ತೇವೆಂದು ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ನಾನು ಶಕ್ತಿ ಮೀರಿ ಪ್ರಯತ್ನಿಸಿದೆ, ಆದರೆ ಅವನ ಬಾಣಗಳ ಸುರಿಮಳೆಯನ್ನು ತಡೆಯದಾದೆ. ಅವನು ಮಹಾಯುದ್ಧಕ್ಕಿಳಿಸಿದಾಗ ಹಿಮ್ಮೆಟ್ಟದೆ ವಿಧಿಯೇ ಇರಲಿಲ್ಲ. ನನಗೆ ಸಾಧ್ಯವಾಗದೇ ಇರುವುದನ್ನು ನೀನು ಸಾಧಿಸಿದೆ. ನಿನ್ನಂಥ ವೀರ ಇನ್ನೊಬ್ಬನಿಲ್ಲ. ಅವರನ್ನು ಬಂದ ದಾರಿಯಲ್ಲೇ ಹಿಂದಿರುಗುವಂತೆ ಮಾಡಿದೆ. ನಾನು ಹಾರ್ದಿಕವಾಗಿ ನಿನ್ನನ್ನು ಅಭಿನಂದಿಸುತ್ತಿದ್ದೇನೆ ಎಂದು ಹೇಳಿದಾಗ ಬಡಪಾಯಿ duryodhana ನಿಗೆ ಇನ್ನೂ ಹೆಚ್ಚು ಕೇಳಲಾಗಲಿಲ್ಲ. ಆಗ duryodhana ನು ಹೇಳುತ್ತಾನೆ, ನಿನಗೇನು ತಿಳಿಯದೆಂದು ನನಗೆ ಗೊತ್ತಾಯಿತು. ನಾನಾಗಲಿ ಶಕುನಿ ದುಶ್ಯಾಸನರುಗಳಾಗಲಿ ಅವರನ್ನು ಎದುರಿಸಲಾರದೆ ಸಂಪೂರ್ಣವಾಗಿ ಸೋತು ಹೋದೆವು ಎಂದು ನಡೆದಿರುವುದೆಲ್ಲವನ್ನೂ ತಿಳಿಸಿದನು. ಅರ್ಜುನನು ತನ್ನ ಗೆಳೆಯ ಚಿತ್ರಸೇನನಿಗೆ ಸ್ನೇಹದ ಸಲುಗೆಯಿಂದ duryodhana ನನ್ನು ಅವನ ಕಡೆಯ ಹೆಂಗಸರನ್ನು ಬಿಡು ಎಂದು ಆಜ್ಞಾಪಿಸಿದ್ದನ್ನು ತಿಳಿಸಿದ.
ಚಿತ್ರಸೇನನು ತನ್ನ ಯೋಜನೆಯೆಲ್ಲವನ್ನೂ ಅರ್ಜುನನಿಗೆ ತಿಳಿಸಿಬಿಟ್ಟಾಗ ಹೇಗೆ ತನಗೆ ನಾಚಿಕೆಯಿಂದ ತಲೆ ಎತ್ತುವಂತಾಗಲಿಲ್ಲ ಎಂಬುದನ್ನು ತಿಳಿಸಿದನು. ನಮ್ಮನ್ನೆಲ್ಲ ಹಗ್ಗಗಳಿಂದ ಬಂಧಿಸಿ ಧರ್ಮರಾಜನ ಮುಂದೆ ನಿಲ್ಲಿಸಿ ನಮ್ಮನ್ನು ಏನು ಮಾಡಬೇಕೆಂಬುದನ್ನು ಅವನ ವಿವೇಚನೆಗೆ ಬಿಟ್ಟಾಗ ಹೇಗೆ ಭೂಮಿ ಬಾಯಿ ಬಿಟ್ಟು ತನ್ನನ್ನು ನುಂಗಿಬಿಡಬಾರದೇ ಎನಿಸಿತು ಎಂಬುದನ್ನು ಹೇಳಿಕೊಂಡನು. ಯಾವನನ್ನು ನಾವು ದ್ಯೂತದಲ್ಲಿ ಅತ್ಯಂತವಾಗಿ ಅವಮಾನಿಸಿದ್ದವೋ ಅವನ ಮುಂದೆಯೇ ನಮ್ಮನ್ನು ಹಾಗೆ ಒಯ್ದು ನಿಲ್ಲಿಸಿದ. ಇದಕ್ಕಿಂತ ಹೀನವಾದುದು ಇನ್ನೇನಿದೆ? ಹಾಗೆ ನಿಂತ ನಮ್ಮನ್ನು, ನಮ್ಮ ಹೆಂಗಸರನ್ನು ಆ ನನ್ನ ಪರಮಶತ್ರುವು ಉದಾರವಾಗಿ ಕ್ಷಮಿಸಿ ಬಿಡುಗಡೆ ಮಾಡಿಸಿದನು. ನಾನು ಅವರನ್ನು ಯುದ್ಧರಂಗದಲ್ಲಿ ಸೋಲಿಸಬೇಕೆಂದಿರುವೆನು. ಆಗದಿದ್ದರೆ ವೀರ ಸ್ವರ್ಗವನ್ನಾದರೂ ಪಡೆಯಬೇಕೆಂದಿದ್ದೇನೆ. ರಾಧಯ್ಯ, ಅದಕ್ಕಿಂತ ಅಪಮಾನವೆಂದರೆ ಆ ಧರ್ಮರಾಜನು ನನ್ನನ್ನು ನೋಡಿ ಕರುಣೆಯಿಂದ ಪ್ರೀತಿಯಿಂದ ನಕ್ಕು, duryodhana, ಇನ್ಮೇಲೆ ಇಂಥ ಮೂರ್ಖತನ ಮಾಡಲು ಹೋಗಬೇಡಪ್ಪ. ದ್ವೇಷದಿಂದ ಸುಖವಿಲ್ಲ. ಮನಸ್ಸನ್ನು ಕಹಿ ಮಾಡಿಕೊಳ್ಳದೆ ನಿನ್ನ ರಾಜ್ಯಕ್ಕೆ ಹಿಂದಿರುಗು, ನಿನಗೆ ಒಳ್ಳೆಯದಾಗಲಿ ಎಂದನು. ಇಂಥ ಘಟನೆ ಆದ ಮೇಲೆ ನಾನು ಯಾವ ಮುಖವನ್ನು ಹೊತ್ತು ಬದುಕಿರಲಿ? ನಾನು ಇಲ್ಲಿಯೇ ಪ್ರಾಯೋಪವೇಶ ಮಾಡಿ ಪ್ರಾಣ ಬಿಡಬೇಕೆಂದು ನಿರ್ಧರಿಸಿದ್ದೇನೆ. ನೀವೆಲ್ಲ ಹಸ್ತಿನಾಪುರಕ್ಕೆ ಹಿಂದಿರುಗಿ. ದುಶ್ಯಾಸನ, ನೀನು ಶಕುನಿ ರಾಧೆಯರ ಸಹಾಯದಿಂದ ರಾಜ್ಯವಾಳು. ಈವರೆಗೆ ನಾನು ನನ್ನ ಅದೃಷ್ಟದಿಂದಾಗಿ ಯುವರಾಜ ಪಟ್ಟದಿಂದಾಗಿ ದುರಂಕಾರಿಯಾಗಿದ್ದೆ. ನನ್ನದೇ ತಪ್ಪಿನಿಂದ ಈಗ ಈ ಗತಿಯನ್ನು ತಂದಿಕೊಂಡೆ. ಶತ್ರುವಿನ ಕರುಣೆಯಿಂದ ಅನುಗ್ರಹಿಸಲ್ಪಟ್ಟ ಈ ಜೀವವನ್ನು ನಾನು ಹೇಗೆ ಹೊರೆಯಲಿ? ನಾನು ಇನ್ನು ಮುಂದೆ ಬದುಕಿರಲಾರೆ ಎಂದು ಹೇಳುತ್ತಾನೆ. ಆಗ ದುಶ್ಯಾಸನನು ಅವನ ಕಾಳುಗಳನ್ನು ಭದ್ರವಾಗಿ ಹಿಡಿದು ಅರ್ತನಾಗಿ ರೋದಿಸುತ್ತಾ, ಇದೆಂಥ ಮಾತು ಅಣ್ಣ? ನೀನೇಕೆ ಸಾಯಬೇಕು? ನಾನೇಕೆ ರಾಜ್ಯವಾಳಬೇಕು? ಇದು ಹೇಗೆ ತಾನೇ ಸಾಧ್ಯ? ತಮ್ಮಂದಿರ ಮೇಲಿನ ನಿನ್ನ ಪ್ರೀತಿ ಇಷ್ಟೇನಾ? ಪಾಂಡವರಿಗೆ ಧರ್ಮರಾಜನು ಹೇಗೋ ಹಾಗೆ ನಮಗೆ ನೀನು.
ನೀನು ನಮ್ಮನ್ನು ತೊರೆದರೆ ನಾವು ಖಂಡಿತವಾಗಿಯೂ ಬದುಕಿರುವುದಿಲ್ಲ. ದಯವಿಟ್ಟು ನಿನ್ನ ಯೋಚನೆಯನ್ನು ಬಿಟ್ಟು ಶಾಂತನಾಗು. ನಡೆದದ್ದನ್ನು ಮರೆತುಬಿಡು ಎಂದನು. ದುಃಖವನ್ನು ತಡೆಯಲಾಗದೆ ಅಣ್ಣನಿಗಿಂತ ಹೆಚ್ಚಾಗಿ ಅವನೇ ಗಟ್ಟಿಯಾಗಿ ಅಳತೊಡಗಿದನು. ರಾಧೇಯನು, ಮಹಾರಾಜ, ಇಲ್ಲಿ ಅಳುವುದಕ್ಕೇನಿದೆ? ನಾವು ಮಾಡಿದ್ದೊಂದು ಕುಚೇಷ್ಟೆ. ಅದು ನಾವೆನಿಸಿದಂತೆ ಯಶಸ್ವಿಯಾಗಲಿಲ್ಲ ಅಷ್ಟೇ. ಈಗ ಅದನ್ನು ನಾವು ಮರೆತು ಬಿಡಬೇಕು. ಪಾಂಡವರು ಧರ್ಮನಿಷ್ಠರೆಂಬುದು ನಮಗೆ ಗೊತ್ತೇ ಇದೆ. ಕಷ್ಟದಲ್ಲಿರುವವರನ್ನು ಕಾಪಾಡುವುದು ಕ್ಷತ್ರಿಯ ಧರ್ಮವನ್ನು ಅವರು ಪಾಲಿಸಿದ್ದಾರೆ ಅಷ್ಟೇ. ನಡೆದಿರುವುದೇನೋ ದುರದೃಷ್ಟಕರ. ಅದನ್ನು ಅಷ್ಟೊಂದು ಮನಸ್ಸಿಗೆ ಹಚ್ಚಿಕೊಳ್ಳದೆ ನೀನು ಗಟ್ಟಿಯಾಗಬೇಕು. ಪ್ರಾಯೋಪವೇಶದಂಥ ಅತಿರೇಕದ ತೀರ್ಮಾನದಿಂದ ನಮ್ಮನ್ನೆಲ್ಲ ನೋಯಿಸುವುದು ತರವೇ? ಅಂಥ ಯೋಚನೆ ಬಿಟ್ಟು ಹಸ್ತಿನಾಪುರಕ್ಕೆ ಬಾ. duryodhana ನಿಲ್ಲದೆ ನಮಗೆ ಜೀವನವಿಲ್ಲ. ನೀನಿಲ್ಲದೆ ಯಾರು ತಾನೇ ಇರುತ್ತಾರೆ? ನೀನು ಬಂದು ರಾಜ್ಯವಾಳು. ಇಲ್ಲದಿದ್ದರೆ ನಾವು ಇಲ್ಲೇ ಪ್ರಾಯೋಪವೇಶ ಮಾಡಿ ನಿನ್ನೊಂದಿಗೆ ಪ್ರಾಣ ಬಿಡುತ್ತೇವೆ ಎಂದನು. ಆಗ duryodhana ನನ್ನು ನೋಡಿ ಕುಚೇಷ್ಟೆಯ ನಗುವನ್ನು ನಗುತ್ತಾ ನಿಂತಿದ್ದ ಶಕುನಿಯು ರಾಧೇಯ ದುಶ್ಯಾಸನರು ಹೇಳಿದ್ದನ್ನು ಕೇಳಿದೆ ಅಲ್ಲವೇ? ಈ ಒಂದು ಸಣ್ಣ ಸಂಗತಿಗೆ ನೀನು ಅಷ್ಟೊಂದು ಮಹತ್ವ ಕೊಡುವುದು ಸರಿಯಲ್ಲ. ಆತ್ಮಹತ್ಯೆ ಕ್ಷತ್ರಿಯನಿಗೆ ಯೋಗ್ಯವಾದುದಲ್ಲ. ನಾನು ಗೆದ್ದುಕೊಟ್ಟಿರುವ ರಾಜ್ಯವನ್ನು ಸಿರಿಯನ್ನು ಎಸೆದು ಬಿಡುತ್ತೀಯಾ? ಇಲ್ಲಿಯವರೆಗೂ ಪಾಂಡವರಿಗೆ ದುಷ್ಟತನವನ್ನೇ ತೋರಿದೆ ಎಂದು ನಿನಗನಿಸಿದ್ದರೆ ಅವರ ಕರುಣೆಯನ್ನು ನೀನು ಅವರಿಗಿಂತ ಒಳ್ಳೆಯ ನಡವಳಿಕೆಗಳಿಂದ ಹಿಂದಿರುಗಿಸು. ಕುಂತಿಯ ಮಕ್ಕಳಿಗೆ ರಾಜ್ಯವನ್ನು ಹಿಂದಿರುಗಿಸು. ಅದನ್ನು ಪುನಃ ಸಂಪಾದಿಸಬಹುದು. ಆಗ ನಿನ್ನನ್ನು ಮೂರು ಲೋಕಗಳು ಹೊಗಳುತ್ತವೆ. ಪಾಂಡವರೊಂದಿಗೆ ಸ್ನೇಹ ಮಾಡಿಕೋ. ಯುಧಿಷ್ಠಿರ ನಿನ್ನನ್ನು ಸೋದರನಂತೆ ನಡೆಸಿಕೊಂಡ. ನೀನು ಹಾಗೆಯೇ ನಡೆದುಕೋ. ಏಕೆ ಹಾಗೆ ಮಾಡುವುದಿಲ್ಲ? ಅದು ಯೋಗ್ಯ ನಡತೆ. ಅದನ್ನು ಬಿಟ್ಟು ಬೈಸ್ಕೊಂಡ ಮಗುವಿನಂತೆ ಹಠ ಹಿಡಿಯಬೇಡ. ಬದುಕಿದ್ದರೆ ಮಾತ್ರ ಶತ್ರುಗಳನ್ನು ಜಯಿಸಬಹುದು. ಈ ಮೂರ್ಖ ಯೋಚನೆಯನ್ನು ಬಿಟ್ಟುಬಿಡು ಎಂದನು. duryodhana ನು ಯಾರ ಮಾತನ್ನೂ ಕೇಳಲಿಲ್ಲ. ಎಲ್ಲರನ್ನೂ ಕಳಿಸಿಬಿಟ್ಟು ಒಬ್ಬನೇ ಕುಳಿತು ಧ್ಯಾನಿಸಿದನು. ಆ ರಾತ್ರಿ ಹಾಗೆಯೇ ಕಳೆಯಿತು. ಅವನ ದುಷ್ಟತನವೇ ಎದುರಿಗೆ ನಿಂತು ಅವನಿಗೆ ಬೋಧಿಸಿದಂತಾಯಿತು. ನೀನು ಈ ಭೂಮಿಯನ್ನು ಆಳುವೆ. ನಿನ್ನವರಾಗಿ ಹೋರಾಡಲು ರಾಧೇಯ, ದುಶ್ಯಾಸನ, ಭೀಷ್ಮ, ದ್ರೋಣರುಗಳು, ಅಶ್ವತ್ಥಾಮ ಎಲ್ಲರೂ ಇದ್ದಾರೆ. ಸಹಾಯ ಮಾಡಲು ಬಹು ಸ್ನೇಹಿತರಿದ್ದಾರೆ. ನೀನೇಕೆ ಸಾಯಬೇಕು? ಪಾಂಡವರಿಗೆ ನೀನೇಕೆ ಹೆದರಬೇಕು? ಅವರನ್ನು ನೀನು ಸುಲಭವಾಗಿ ಕೊಲ್ಲಬಹುದು ಎಂದು ಹೇಳುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮಹಾಭಾರತ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.